ನಮಸ್ತೆ ರೈತ ಬಾಂಧವರೇ, ನಮ್ಮ ಹೆಸರು ರಘು ಅಂತ ಹೇಳ್ಬಿಟ್ಟು ನಾವು Marscareindia Pvt Ltd ಕಂಪ್ನಿಯಿಂದ ಬಂದಿದ್ದೀವಿ. ನಾವು ಇವತ್ತು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಇರಗನಹಳ್ಳಿ ಗ್ರಾಮ ಮಂಜುನಾಥ್ ಅವ್ರ ಪ್ಲಾಟಿಗೆ ಬಂದಿವಿ. ಇವರು ಪ್ಲಾಟಿಗೆ, ಗದ್ದೆ ಪ್ಲಾಟಿಗೆ ನಮ್ಮ ಮಾರ್ಸ್ಕೇರ್ ಕಂಪ್ನಿ ಪ್ರಾಡಕ್ಟ್ ನೀಡಿದ್ವಿ. ಈಗ ಅವ್ರ ಗದ್ದೆಗೆಲ್ಲ ಬಳಸಿದ್ದಾರೆ. ಈಗ ಅದ್ರ ಬಗ್ಗೆ ರಿಸಲ್ಟ್ ಹೇಗಿದೆ ಮತ್ತೆ ಎಂಬುದನ್ನು ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನಮ್ಮ ಹೆಸರು ಮಂಜುನಾಥ್ ಅಂತ.
ನಿಮ್ಮೂರು ಸರ್?
ನಮ್ದು ಇರಗನಹಳ್ಳಿ, ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ. ನಾವು ಈಗ 2-3 ವರ್ಷದಿಂದ ಭತ್ತ ಬೆಳೀತಾ ಇದ್ವಿ. ಅಂತ ಹೊರ್ತ ಏನು ಇಳುವರಿ ಇದ್ದಿಲ್ಲ, ಗೊಬ್ಬರಕ್ಕೆ ಬಹಳ ದುಡ್ಡಾಗೋದು. ಈ ಮಾರ್ಷಲ್ ಕಂಪ್ನಿಯಿಂದ ನಮಗೆ ಈಗ ನಮ್ಮೂರವರೇ ಬಳಸ್ತಾ ಇದ್ರು. ಅವ್ರು ನೋಡಿ ನಾವು ಬಳಸಿದ್ರೆ ಚೆನ್ನಾಗತ್ತೆ ಅಂತ ಹೇಳಿ ಈಗ ಬಳಸ್ತಾ ಇರೋದ್ರಿಂದ ಎರಡು ಬೆಳೆಯಿಂದನೂ ಚೆನ್ನಾಗಿದೆ. ಈಗ ಎರಡು ಬೆಳೆಯಿಂದನೂ ಗೊಬ್ಬರದ್ದು ಅಮೌಂಟ್ ಕಡಿಮೆ ಆಗ್ತಿದೆ, ಆಮೇಲೆ ಇಳುವರಿನೂ ಚೆನ್ನಾಗಿದೆ. ಭತ್ತ ಮಾತ್ರ ಅಕ್ಕಪಕ್ಕದೆಲ್ಲ ಹೊಲ್ದರೆ ನಮ್ ಭತ್ತ ನೋಡಿ ಶಾಕ್ ಆಗ್ತಿದ್ದಾರೆ. ಯಾಕಂತಂದ್ರೆ ಎಷ್ಟೇ ಗೊಬ್ಬರ ಹಾಕಿದ್ರು ಅಂತ ಭತ್ತ ಯಾರು ಬೆಳೆದಿಲ್ಲ, ಇನ್ನು ಈಗ ಆ ಹೊಲದಲ್ಲಿ ಬೆಳೆದಿಲ್ಲ, ಆ ತರ ಇದ್ ಹೇಳ್ತಿದ್ದಾರೆ. ನಾವು ನೀವು ಈ ಭತ್ತ ಯಾವ ತರ ಇದೆಯಲ್ಲ, ಏನ್ ಆಗ್ತಿದೆಯಾ ಅಂತ ಎಲ್ಲಾ ಕೇಳ್ತಿದಾರೆ. ನಾವೆಲ್ಲ ಮಾರ್ಷಲ್ ಕಂಪ್ನಿ ಅಂತಾನೆ ಹೇಳಿದೀವಿ. ಈ ಸತಿ ಬಹಳ ಚೆನ್ನಾಗಿದೆ ಭತ್ತ, ಈ ಸತಿ ಬಹಳ ಇಳುವರಿನೂ ಇದೆ, ಹೋದ ಸತಿನೂ ಚೆನ್ನಾಗಿದೆ. ಈ ಮಾರ್ಷಲ್ ಕಂಪ್ನಿಯಿಂದಾನೇ ನಮಗೆ ರೈತರಿಗೆ ಬಹಳ ಅನುಕೂಲ ಆಗ್ತಾ ಇದೆ. ಯಾಕಂತಂದ್ರೆ ಎಲ್ಲಾ ಈಗ ರೈತರಿಗೆ ಬೆಳೆದದ್ದಕ್ಕೆ ಬೆಲೆ ಕಡಿಮೆ, ಬರೀ ಔಷಧಿ ಗೊಬ್ಬರದ್ದೇ ರೇಟ್ ಜಾಸ್ತಿ ಆಗ್ತಿರೋದ್ರಿಂದ ಈ ಮಾರ್ಷಲ್ ಕಂಪ್ನಿದು ಎಲ್ಲ ಔಷಧಿ ಮೆಡಿಸಿನ್ ಎಲ್ಲ ಚೆನ್ನಾಗಿ ಕಂಪ್ನಿಗೆ ರೇಟ್ ಕಡಿಮೆ ಆದ್ರೂ ಚೆನ್ನಾಗ್ ಭತ್ತ ಇಳುವರಿ ಚೆನ್ನಾಗ್ ಬರ್ತೈತಿ. ಈಗ ನಾವು ಯೂಸ್ ಮಾಡಿದೀವಿ, ಕೆಲವರು ಯೂಸ್ ಮಾಡಕ್ ನಾವೇ ಹೇಳಿದೀವಿ ಒಬ್ರಿಗೆ, ಎಲ್ಲರಿಗೂ ಮುಂದಿನ ಬೆಳೆಯಿಂದ ಯೂಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಯಾಕಂತಂದ್ರೆ ಈಗ ಎಲ್ಲ ಹಾಕ್ಬಿಟ್ಟಿದಾರೆ ಗೊಬ್ಬರನ, ಹಂಗಾಗಿ ಮುಂದಿನ ಬೆಳೆಯಿಂದ ಯೂಸ್ ಮಾಡ್ತಾ ಇದಾರೆ. ಯಾಕಂದ್ರೆ ನಮ್ದೇ ನೋಡಿ ನಮ್ ಪಕ್ಕದ ಹೊಲ್ದಾರೆ ಹೇಳ್ತಾ ಇದಾರೆ, ಈ ತರ ಭತ್ತ ಇದು ಈಗ 4-5 ಬೆಳೆಯಿಂದ ನೋಡೇ ಇಲ್ಲ ಅಂತ ಹೇಳ್ತಾ ಇದಾರೆ. ಆ ತರ ಚೆನ್ನಾಗ್ ಬೆಳೆದಿದೆ ಮಾರ್ಷಲ್ ಕಂಪ್ನಿಯಿಂದ, ಚೆನ್ನಾಗಿದೆ ಭತ್ತ ಮಾತ್ರ.
ನಿಮ್ ಟೋಟಲ್ ಎಷ್ಟು ಎಕರೆ ಬರುತ್ತೆ ಸರ್ ನಿಮ್ದು?
ನಮ್ದು ಈಗ 10 ಎಕರೆ ಆಗುತ್ತೆ.
10 ಎಕರೆ ಯೂಸ್ ಮಾಡಿದ್ವಿ.
10 ಎಕರೆಗೆ ಯೂಸ್ ಮಾಡಿದೀವಿ, 10 ಎಕರೆ ಯೂಸ್ ಮಾಡಿದೀವಿ.
ಹಾಂ ಹಾಂ ಹಾಂ.
10 ಎಕರೆನೂ ಹಂಗೆ ಇದೆ, ಬಹಳ ಚೆನ್ನಾಗಿದೆ ಭತ್ತ ಮಾತ್ರ. ಚೆಂಡೆನೂ ಸಖತ್ತಾಗಿ ಹೊಡ್ಕೊಂಡೈತೆ. ಅಂದ್ರೆ ಈ ಭತ್ತನ ಎಲ್ಲಿ ಯಾರು ನೋಡಿಲ್ಲ ಹಂಗೆ. ಅಂದ್ರೆ ಗೊಬ್ಬರ ಎಷ್ಟೇ ಕ್ವಿಂಟಲ್ ಗೊಬ್ಬರ ಹಾಕಿದ್ರು ಆ ತರ ಚೆಂಡೆ ಹೊಡೆದ್ರು ಭತ್ತನೇ ನೋಡಿಲ್ಲ, ಆ ಲೆಕ್ಕಾಚಾರಕ್ಕೆ ಇದೆ ಬಹಳ. ಎಲ್ಲಾರು 4-4 ಗೊಬ್ಬರ ಬೇಕು ಈ ಮೂಡುಗಳಿಗೆ ಹಂಗಿ ಹಿಂಗೆ ಅಂತದಾರೆ. ನಾವ್ ಹಾಕಿರೋದೇ ಲಿಕ್ವಿಡ್ ಇನ್ನು ಎರಡೇ ಪಟ್ಟು, 2 ಸಲ ಹಾಕಿರೋದೇ ಇನ್ನೂ ಕಂಟ್ರೋಲ್ ತಗೊಳಂಗಿಲ್ಲ. ಭತ್ತ ಮಾತ್ರ ಇನ್ನೂ ಡೌನ್ ಆಗಿಲ್ಲ, ಹಂಗ ಆ ತರ ಇದೆ ಭತ್ತ ಮಾತ್ರ. ಚೆನ್ನಾಗಿದೆ ಮಾರ್ಷಲ್ ಕಂಪ್ನಿ ಇದೆ.
ನೀವು ಫಸ್ಟಿಗೆ ರಾಸಾಯನಿಕ ಯೂಸ್ ಮಾಡ್ತಾರೆ ಎಕರೆಗೆ ಎಷ್ಟು ಬರುತ್ತೆ ಸರ್ ಖರ್ಚು?
ಹೆಚ್ಚು ಕಡಿಮೆ ನಂದೇ ಒಂದು ಈಗ 10 ಎಕರೆಗೆ ಅಂತ ಏನಿಲ್ಲ ಅಂತಂದ್ರು 15,000 ರೂಪಾಯಿ ಅಂತೂ ಬಂದೇ ಬರೋದು.
ಇವು ನಮ್ದು
ಇದೆಲ್ಲ ಈಗ ಮಾರ್ಷಲ್ ಕಂಪ್ನಿದು ಬಹಳ ಕಡಿಮೆ ಆಗಿದೆ, 4,000 ರಿಂದ 5,000 ರೂಪಾಯಿದ್ರಲ್ಲೇ ಮುಗಿದು ಹೋಗ್ಬಿಡುತ್ತೆ.
ಟೋಟಲಿ ಬೆಳೆನೇ 4,000 ರಿಂದ 5,000 ರೂಪಾಯಿ.
ಚೆನ್ನಾಗಿದೆ. ಹೌದೌದೌದು, ಚೆನ್ನಾಗಿದೆ.
ಹಾಂ. ಇಳುವರಿ ಎಷ್ಟು ಬರುತ್ತೆ ಸರ್ ಮುಂಚೆ ಎಲ್ಲ ನಿಮ್ದು?
ಇಳುವರಿ ಎಲ್ಲ ಬಹಳ ಕಡಿಮೆ ಬರೋದು. ಈಗ ಬಂದ್ರೆ ಅಮ್ಮಮ್ಮ ಅಂದ್ರೆ 25-30 ತನಕ ಬರೋಡತಿಗೆ ಹೆಚ್ಚು ಮಾತಾಗೋದು. ಗೊಬ್ಬರ ಅಷ್ಟಕ್ಕಂತ ದುಡ್ಡು ಹಾಕಿದ್ರು. ಈ ಸತಿ ಚೆನ್ನಾಗಿದೆ, 40 ತನಕನೂ ಬಂದಿದೆ. 40 ಲಿಕ್ವಿಡ್ ಹಾಕಿದ ಮೇಲೆ ನಾವು ಮಾರ್ಷಲ್ ಕಂಪ್ನಿ ಏನು ಇದ್ ಮಾಡಿದೀವಲ್ಲ, 40 ತನಕನೂ ಚೆನ್ನಾಗ್ ಬಂದಿದೆ.
ಅಂದ್ರೆ ಇಂಥ ಉಷ್ಣಾಂಶ, ಬಿಸಿಲಿನ ಉಷ್ಣಾಂಶ ಇದ್ರೂ ಡೆವಲಪ್ಮೆಂಟ್ ಬಹಳ ಚೆನ್ನಾಗಿದೆ.
ಹೌದು, ಡೆವಲಪ್ಮೆಂಟ್ ಈ ಮೂಡ್ಗಳಿಗೆ ನಮ್ದು ಇದು ಇದೆಯಲ್ಲ, ಮೂಡ್ಗಳಿಗೆ ಭತ್ತನೇ ಎದ್ದಿಲ್ಲ. ಬೇರೆ ಕಡೆ ಎಲ್ಲ ನೋಡಿದ್ರೆ ಭತ್ತನೇ ಎದ್ದಿಲ್ಲ. ಇದಕ್ಕೆ ಬರೀ 2 ಟೈಮ್ ಹಾಕಿರೋದಕ್ಕೆ ಇನ್ನು ಭತ್ತನೇ ಡೌನ್ ಆಗಂಗಿಲ್ಲ ಕಲರ್. ಬೇರೆ ಕಡೆ ಎಲ್ಲ ಈಗ ಬಿಸಿಲಿಗೆ ಅದಕ್ಕೂ ಡೌನ್ ಆಗ್ತದವೆ. ಈಗ ಎಲ್ಲ ಔಷಧಿ ಸ್ಪ್ರೇ ಮಾಡ್ತಾ ಇದಾರೆ, ನಾವಿನ್ನು ಏನು ಸ್ಪ್ರೇನೇ ಮಾಡಿಲ್ಲ ಇನ್ನು. ಅಷ್ಟು ಚೆನ್ನಾಗಿದೆ ಲಿಕ್ವಿಡ್ ಮಾತ್ರ. ಮಾರ್ಷಲ್ ಕಂಪ್ನಿ ಬಹಳ ಚೆನ್ನಾಗಿದೆ.
ಈಗ ಇಲ್ಲೆಲ್ಲ ಚನ್ನಗಿರಿ ತಾಲೂಕಿನಲ್ಲಿ ಭತ್ತ ಬೆಳೆಯಂತ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀವಿ ಸರ್?
ನಾವ್ ಹೇಳಕ್ಕೆ ಇಷ್ಟಪಡೋದು ಮಾರ್ಷಲ್ ಕಂಪ್ನಿಗೆ ಎಲ್ಲ ಯೂಸ್ ಮಾಡಿ ಚೆನ್ನಾಗಿದೆ ರಿಸಲ್ಟ್. ನಾವು ಯೂಸ್ ಮಾಡಿದೀವಿ, ನಾವು ಬೇರೆಯವ್ರ ಕಡೆ ನೋಡಿ ಯೂಸ್ ಮಾಡಿದೀವಿ, ಅದನ್ನೇ ನಾವು ಇನ್ನೊಬ್ರಿಗೆ ಹೇಳ್ತಾ ಇದೀವಿ. ನಮ್ ಕಡೆಯಿಂದ ಇನ್ನೊಬ್ರಿಗೆ ರೈತರು ಉದ್ದ ಚೆನ್ನಾಗಾದ್ರೆ ಸಾಕು. ಯಾಕಂತಂದ್ರೆ ಸುಮ್ನೆ ರೈತರು ಈಗ ಬೆಳೆ ಬೆಳೆದ್ರ ಬೆಳವಣಿಗೆ ಇದು ಬೆಳೆಗೆ ಬೆಲೆ ಇಲ್ಲ ಅಂತದ್ರಾಗೆ ಸುಮ್ನೆ ಜಾಸ್ತಿ ಬಂಡವಾಳ ಹಾಕೋದಕ್ಕಿಂತ ಕಡಿಮೆ ಬಂಡವಾಳದಲ್ಲೇ ಜಾಸ್ತಿ ಲಾಭ ತಕೊಳಕ್ಕೆ ಮಾರ್ಷಲ್ ಕಂಪ್ನಿ ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗೈತಿ, ಕಡಿಮೆ ಖರ್ಚಲ್ಲಿ ಅಧಿಕ ಇಳುವರಿ ಬರುತ್ತೆ, ಎಲ್ಲ ಯೂಸ್ ಮಾಡ್ತಾ ಹೇಳ್ತೀರಾ.
ಕಡಿಮೆ ಖರ್ಚಲ್ಲಿ ಅದಕ್ಕೆ ಇಳುವರಿ. ಹೌದು, ಚೆನ್ನಾಗಿದೆ. ಹಾ, thank you.
Thank you sir.